ಅಧ್ಯಾಯ 1, ಅರ್ಜುನ ವಿಷಾದ ಯೋಗ. ಶ್ಲೋಕ 8. ಭವಾನ್ ಭೀಷ್ಮಶ್ಚ ಕರ್ಣಶ್ಚ ಕೃಪಶ್ಚ ಸಮಿತಿಂಜಯಃ ಅಶ್ವತ್ಥಾಮ ವಿಕರ್ಣಶ್ಚ ಸೌಮದತ್ತಿಸ್ತಥೈವ ಚ. ಪೂಜ್ಯರಾದ ನೀವು, ಭೀಷ್ಮರು, ಕರ್ಣ, ಕೃಪ, ಅಶ್ವತ್ಥಾಮ, ವಿಕರ್ಣ, ಸೋಮದತ್ತನ ಮಗನಾದ ಭೂರಿಶ್ರವ ಇವರೆಲ್ಲರೂ ಸದಾ ಯುದ್ಧದಲ್ಲಿ ವಿಜಯ ಸಾಧಿಸುವವರು.
ದುರ್ಯೋಧನನು ತನ್ನ ಸೈನ್ಯದಲ್ಲಿರುವ ಪ್ರಮುಖ ವೀರರನ್ನು ಹೆಸರಿಸುತ್ತಿದ್ದಾನೆ. ಆತನು ತನ್ನ ಸೈನ್ಯದಲ್ಲಿರುವ ಭೀಷ್ಮ, ಕರ್ಣ, ಕೃಪ, ಅಶ್ವತ್ಥಾಮ, ವಿಕರ್ಣ ಮತ್ತು ಸೋಮದತ್ತನ ಮಗನಾದ ಭೂರಿಶ್ರವರಂತಹ ಮಹಾನ್ ಯೋಧರನ್ನು ಹೊಗಳುತ್ತಿದ್ದಾನೆ. ಭೀಷ್ಮ ಕುರು ವಂಶದ ಪಿತಾಮಹ, ಮಹಾನ್ ಯೋಧ ಮತ್ತು ಜ್ಞಾನಿ. ಕರ್ಣ ಸೂರ್ಯಪುತ್ರ, ಮಹಾನ್ ಬಿಲ್ಲುಗಾರ ಮತ್ತು ಶೂರ. ಕೃಪಾಚಾರ್ಯ ಕುರು ವಂಶದ ಗುರು, ಮಹಾನ್ ಯೋಧ ಮತ್ತು ಜ್ಞಾನಿ. ಅಶ್ವತ್ಥಾಮ ದ್ರೋಣಾಚಾರ್ಯರ ಪುತ್ರ, ಮಹಾನ್ ಯೋಧ. ವಿಕರ್ಣ ದುರ್ಯೋಧನನ ಸಹೋದರ, ಶೂರಯೋಧ. ಸೋಮದತ್ತಿ ಭೂರಿಶ್ರವ ಸೋಮದತ್ತನ ಪುತ್ರ, ಶೂರಯೋಧ. ದುರ್ಯೋಧನನು ಈ ವೀರರೆಲ್ಲರೂ ಯುದ್ಧದಲ್ಲಿ ಸದಾ ವಿಜಯಶಾಲಿಯಾಗುವವರೆಂದು ಹೇಳುತ್ತಿದ್ದಾನೆ.